ಸಂಜೆ ಎಂದಿನಂತೆ ನಡೆಯುವ ಸಂಧ್ಯಾ ಹೋಮಕ್ಕೆ ಯದು ಬರಲಿಲ್ಲ. ಹೂವು ತರಲೆಂದು, ಹಣ್ಣು ಹಂಪಲು ಗೆಡ್ಡೆ ಗೆಣಸು ತರಲೆಂದು, ಸಮಿತ್ತು ಕಾಷ್ಟ ದರ್ಬೆಗಳನ್ನು ತರಲೆಂದು ಕಾಡಿಗೆ ಹೋಗಿದ್ದ ಶಿಷ್ಯರೆಲ್ಲರೂ ಮರಳಿದರೂ ಯದು ಹಿಂತಿರುಗಿರಲಿಲ್ಲ. ವಿಶ್ವಾಮಿತ್ರನಿಗೆ ಯಾಕೋ ಸಂಶಯ. ಹೋಮ ಮುಗಿದೊಡನೆ ವಿಶ್ವಾಮಿತ್ರ ಎಂದ, ಯದು ಹಾಗೆಲ್ಲ ಎಲ್ಲೂ ಹೋಗುವವನಲ್ಲ, ಏನಾಯ್ತೋ ಏನೋ, ಹೋಗಿ ಹುಡುಕಿಕೊಂಡು ಬನ್ನಿ. ಮಾಧವಿಗನಿಸಿತು ಅವನಿಗೆ ಇಲ್ಲಿ ಬೇಸರವಾಗಿ ತಂದೆಯ ಮನೆಗೆ ಓಡಿ ಹೋಗಿದ್ದಾನೆ ಎಂದು. ಆದರೆ ಆ ಮಾತನ್ನ ವಿಶ್ವಾಮಿತ್ರನ ಮುಂದೆ ಹೇಳಲಿಲ್ಲ. ಶಿಷ್ಯರೆಲ್ಲರೂ ಗುಂಪು ಗುಂಪಾಗಿ ಹೊರಟರು. ಒಬ್ಬೊಬ್ಬರೂ ಒಂದೊಂದು ದಿಕ್ಕಿಗೆ. ಆಗಲೇ ಇಳಿ ಬೆಳಕು ಆಗುತ್ತಿದ್ದರಿಂದ ಹುಡುಕಾಟವನ್ನು ಅವರು ಬೇಗ ಮುಗಿಸ್ಬೇಕಾಗಿತ್ತು. ಪೂರ್ವ ದಿಕ್ಕಿಗೆ ಹೋದವರಿಗೆ ಅದು ಮರದ ಕೆಳಗೆ ಬಿದ್ದಿರುವುದು ಗೋಚರವಾಯಿತು. ಮರದಿಂದ ಬಿದ್ದು ಜ್ಞಾನ ತಪ್ಪಿದ್ದಾನೆ ಎಂದು ನಾಲ್ಕು ಜನ ಅವನನ್ನು ಕೂಗಿದ್ರು. ಆದರೂ ಅಲುಗಾಡಿಸಿ ನೋಡಿದ್ರು, ಯಾವ ಪ್ರಕ್ರಿಯೆಯೂ ಬರಲಿಲ್ಲ. ಬಂದವರಿಗೆ ಗಾಬರಿ ಆಯಿತು. ಎತ್ಕೊಂಡು ಹೋಗೋಣ, ಭಗವಾನ್ರು ಮಂತ್ರ ತಂತ್ರ ಮಾಡ್ತಾರೆ ಎಂಬ ನಿಶ್ಚಯದಿಂದ ಯದುವನ್ನ ನಾಲ್ಕು ಜನ ಎತ್ಕೊಂಡ್ರು. ಆಶ್ರಮದ ಅಂಗಳಕ್ಕೆ ಬಂದರು. ಅವನನ್ನು ನೋಡಿದೊಡನೆ ವಿಶ್ವಾಮಿತ್ರನಿಗೆ ಯದು ಸತ್ತಿರುವುದು ಸ್ಪಷ್ಟವಾಯಿತು. ದೀಪದ ಬೆಳಕಿನಲ್ಲಿ ಯದುವಿನ ಮೈ ನೀಲಿಗಟ್ಟಿರುವುದನ್ನು ಗಮನಿಸಿದಾಗ ಹಾವು ಕಡಿದಿರಬೇಕೆಂಬ ಅನುಮಾನವಾಯಿತು. ಮೇಲೆ ಹಾವು ಕಡಿದು ರಕ್ತ ಸುರಿದಿದ್ದರ ಗುರುತೂ ಇತ್ತು. ಆಶ್ರಮದಲ್ಲಿ ಅಂಥ ಸಾವು ಅಪರೂಪ. ಒಬ್ಬಿಬ್ಬರು ಶಿಷ್ಯರು ಮೆಲ್ಲನೆ ಅತ್ತರು. ಮಾಧವಿಯಂತೂ ಗೊಳೋ ಎಂದು ಅಳತೊಡಗಿದಳು. ಅವನಲ್ಲಿಟ್ಟುಕೊಂಡು ಪ್ರಯೋಜನವಿಲ್ಲ, ನದಿ ತೀರದಲ್ಲಿ ಚಿತೆ ಮಾಡಿ ಸಂಸ್ಕಾರ ಮಾಡಿಬಿಡೋಣ ಎಂದು ವಿಶ್ವಾಮಿತ್ರ ಎಂದಾಗ ಮಾಧವಿ, ಅಯ್ಯೋ ಬೇಡಿ, ಇಷ್ಟು ಸಣ್ಣ ಹುಡುಗನನ್ನ ಸುಟ್ಟು ಬಿಡೋದೆ, ಅವನನ್ನು ಬದುಕಿಸಿ. ಇಷ್ಟು ದೇವರುಗಳನ್ನೆಲ್ಲ ನೀವು ಒಲಿಸ್ಕೊಂಡಿದ್ದೀರಿ, ನಿಮ್ಮ ಪ್ರಾರ್ಥನೆಗೆ ದೇವರು ಇಲ್ಲ ಅನ್ನೋದಿಲ್ಲ. ವಿಶ್ವಾಮಿತ್ರ ಪ್ರಶಾಂತನಾಗಿ ನುಡ್ದ, ಆಯಸ್ಸು ಮುಗಿದ ಮೇಲೆ ಬದುಕ್ಸೋಕಾಗಲ್ಲ ಮಾಧವಿ. ಹಾಗಾದ್ರೆ ನಿಮ್ಮ ತಪಸ್ಸಿನ ಫಲ ಇಷ್ಟೇ ಏನು? ಅದರಿಂದ ಯಾರಿಗೆ ಏನೂ ಪ್ರಯೋಜನ ಆಗದಿದ್ರೆ ಅಂಥದ್ದು ಇದ್ದೇನು ಸಾರ್ಥಕ ಎಂದು ಅವಳು ಕೂಗಾಡಿದ್ಲು. ಯದು ಮಾಡಿದ ತಪ್ಪೇನು ಹೇಳಿ? ನಿರ್ಮಾಲ್ಯ ಪುಷ್ಪದ ಹಾಗಿದ್ದ. ದೇವರು ಯಾಕೆ ಅವನನ್ನ ಕರ್ಕೊಂಡ? ಪಾಪಿಗಳಾದವರು ಇನ್ನೂ ಬದುಕಿಯೇ ಇದ್ದಾರಲ್ಲ. ಪುಣ್ಯಾತ್ಮರು ಈ ಜಗತ್ತಿನಲ್ಲಿ ಹೆಚ್ಚು ಕರ್ಮ ಮಾಡಬೇಕಾಗಿಲ್ಲ. ಅದಕ್ಕೆ ಯದು ಬೇಗನೆ ಹೋದ. ಮಾಧವಿ, ಒಂದು ಮಾತು ಹೇಳ್ತೀನಿ, ಹೋಗಿ ಒಳಗೆ ಮಲ್ಕೋ. ಮನಸ್ಸಲ್ಲೇ ಪ್ರಾರ್ಥನೆ ಮಾಡೋದಕ್ಕೆ ಪ್ರಯತ್ನ ಮಾಡು, ನಮ್ಮ ಕೆಲಸಕ್ಕೆ ಅಡ್ಡಿ ಬರಬೇಡ. ದಟ್ಟ ಕತ್ತಲಾಗುವ ಹೊತ್ತಿಗೆ ದೂರದಲ್ಲಿ ಚಿತೆಯ ಬೆಂಕಿ ಮೇಲೆದ್ದುದು ಮಾಧವಿಗೆ ಕಾಣಿಸಿತು. ಅವಳು ತಲೆ ತಲೆ ಬಡಿದುಕೊಳ್ಳುತ್ತಾ, ನಿನ್ನ ಬದಲು ನನ್ನಂಥ ಪಾಪಿ ಆದರೂ ಸತ್ತಿದ್ರೆ ಚೆನ್ನಾಗಿತ್ತು ಯದು ಎಂದು ಪ್ರಲಾಪಿಸಿದಳು. 2-3 ದಿನ ಅವಳು ಯಾರೊಡನೆಯೂ ಮಾತಾಡಲಿಲ್ಲ. ನಾಲ್ಕನೆಯ ದಿನ ಮಾಧವಿಯ ಮನಸ್ಸು ಸ್ವಲ್ಪ ಶಾಂತಗೊಂಡಿತು. ಅವಳು ವಿಶ್ವಾಮಿತ್ರನನ್ನ ಕೇಳಿದ್ಲು, ಯದು ತಂದೆ ತಾಯಿಗೆ ಹೇಳಿ ಕಳಿಸಲ್ವೇ? ಏನವಸರ, ಪಲ್ಲವ ರಾಜ್ಯದಿಂದ ಯಾರಾದರೂ ಬರ್ತಿರ್ತಾರೆ, ಹೇಳಿ ಕಳಿಸೋಣ. ಒಂದು ವೇಳೆ ಈಗ ಸುದ್ದಿ ತಿಳಿಸಿದ್ರೂ ಏನು ಪ್ರಯೋಜನ? ಬಂದೋರು ಅಳೋದು ಹೊರತು ಮಗನ ಮುಖ ಕಾಣಕ್ಕಾಗತ್ತೆ ಅಲ್ವೇ? ಅವರಿಗೆ ಇನ್ನೂ 4-5 ಜನ ಮಕ್ಕಳಿದ್ದಾರೆ. ಇಂಥ ಸಮಯದಲ್ಲಿ ಆವೇಶ ಸರಿಯಲ್ಲ, ಸಮಚಿತ್ತದಿಂದ ದುಃಖವನ್ನು ಸ್ವೀಕರಿಸಬೇಕು.
ಯದು ಸತ್ತ ಮೇಲೆ ಮಾಧವಿಯ ಪಾಲಿಗೆ ಆಶ್ರಮ ಬೋಳು ಸುರಿಯತೊಡಗಿತು. ಜೀವನದ ಮೇಲೆ ಅವಳಿಗೆ ಆಸಕ್ತಿಯೇ ಕಡಿಮೆ ಆಯಿತು. ಇದು ಸಾಲದೆಂಬಂತೆ ಅವಳಿಗೆ ದಿನ ತುಂಬಿದ ಬಸುರಿ ಬೇರೆ. ಆಗಾಗ್ಗೆ ಸಣ್ಣ ಹೊಟ್ಟೆ ನೋವು ಅವಳನ್ನು ಕಾಡತೊಡಗಿತು. ಒಮ್ಮೆ ವಿಶ್ವಾಮಿತ್ರ ಕೇಳಿದ, ಹೆರಿಗೆಯಲ್ಲಿ ಸಹಾಯ ಮಾಡೋದಕ್ಕೆ ಯಾರಾದರೂ ಹೆಂಗಸರನ್ನ ಕರೆಸೋಣ್ವೇ? ಯಾರೂ ಬೇಡ, ದೇವ್ರು ಮಾಡಿಸಿದ ಹಾಗಾಗ್ಲಿ ಎಂದು ಬಿಟ್ಟಳು ಮಾಧವಿ. ಅಂದು ಅಧ್ಯಯನ ಶಾಲೆಯ ಪ್ರವಚನ ಮುಗಿಸಿ ಶಿಷ್ಯರೆಲ್ಲರೂ ಭೋಜನ ಶಾಲೆಗೆ ತೆರಳಿದಾಗ ಮಾಧವಿ ಇದ್ದಕ್ಕಿದ್ದ ಹಾಗೆ ವಿಶ್ವಾಮಿತ್ರನನ್ನ ಕೇಳಿದಳು, ನಿಜವಾದ ಮುನಿ ಹೇಗಿರಬೇಕು ಎಂದು. ಅವಳ ಪ್ರಶ್ನೆ ಕೇಳಿ ವಿಶ್ವಾಮಿತ್ರ ಅಪ್ರತಿಭನಾದ. ನಿಂಗೂ ಈ ಪ್ರಶ್ನೆಗೂ ಯಾವ ಸಂಬಂಧನೂ ಇಲ್ಲ, ಆದರೂ ಹೇಳ್ತೀನಿ ಕೇಳು. ಮುನಿ ನಿರ್ದ್ವಂದ್ವನಾಗಿರಬೇಕು. ಅಂದರೆ ಶೀತೋಷ್ಣಗಳು, ಸುಖ ದುಃಖಗಳು, ಮಾನಪಮಾನಗಳು, ಜಯ ಅಪಜಯಗಳು, ನಿಂದನೆ ಸ್ತುತಿಗಳನ್ನು ಏಕಪ್ರಕಾರವಾಗಿ ಸ್ವೀಕರಿಸುವಂಥವನಾಗಿರಬೇಕು. ನಿಮಗೆ ಇಂಥ ಮನೋಧರ್ಮ ಇದೆಯೇ ಎಂದು ಕೇಳ ಹೊರಟವಳು ಬೇಡ ಎಂದು ಸುಮ್ಮನಾದಳು. ಅವಳ ಮನಸ್ಸನ್ನು ಕಾಡುತ್ತಿದ್ದ ಇನ್ನೊಂದು ಪ್ರಶ್ನೆ ತಪಸ್ಸು ಹೇಗೆ ಮಾಡಬೇಕು ಎಂಬುದು. ಅದಕ್ಕೆ ಉತ್ತರವಾಗಿ ವಿಶ್ವಾಮಿತ್ರ ನುಡಿದ, ಅದು ಒಂದೆರಡು ದಿನಗಳಲ್ಲಿ ಸಾಧಿಸುವಂಥದ್ದಲ್ಲ. ಮಾಸಗಟ್ಟಲೆ ನಾನು ಎರಡು ತೋಳುಗಳನ್ನು ಮೇಲಕ್ಕೆತ್ತಿ ನಿರಾಧಾರವಾಗಿ ನಿಂತು ತಪಸ್ಸು ಮಾಡಿದ್ದೆ. ಬೇಸಿಗೆಯಲ್ಲಿ ಪಂಚಾಗ್ನಿ ಮಧ್ಯೆಯೂ, ಮಳೆಗಾಲದಲ್ಲಿ ನಿರಾವಣ ಪ್ರದೇಶದಲ್ಲೂ, ಚಳಿಗಾಲದಲ್ಲಿ ಜಲಮಧ್ಯ ಪ್ರದೇಶದಲ್ಲೂ ಘೋರ ತಪಸ್ಸು ಮಾಡಿದೆ. ತಪಸ್ಸು ಮಾಡಿದರೆ ನಂಗೂ ಜಿತೇಂದ್ರಿಯತ್ವ ಉಂಟಾಗಬಹುದೇ? ಯಾಕಾಗಬಾರ್ದು? ಸಾಧನೆ ಸಿದ್ಧಿಗಳಿಗೆ ಹೆಣ್ಣು ಗಂಡು ಭೇದವಿಲ್ಲ. ಆದರೆ ಅಷ್ಟು ಹಠ ನಿನ್ನಲ್ಲಿದೆಯಾ? ಗೊತ್ತಿಲ್ಲ, ನಂಗಂತೂ ಈ ಭೂಮಿಯೇ ಬೇಡವಾಗಿದೆ ಎಂದಳು ಮಾಧವಿ. ಇದು ಸಹವಾಸ ದೋಷ ಎಂದು ವಿಶ್ವಾಮಿತ್ರನಕ್ಕ. ಅಲ್ಲಿಂದ ಮೂರನೇ ದಿನ ಮಾಧವಿಗೆ ಹೆರಿಗೆಯ ಬೇನೆ ಆರಂಭ ಆಯಿತು. ಅಗತ್ಯವಾದ ಬಟ್ಟೆ ಬರೆಗಳನ್ನು ಹೊಂದಿಸಿಕೊಂಡು ಅತಿಥಿ ಶಾಲೆಯ ಬಾಗಿಲನ್ನು ಮುಚ್ಚಿಕೊಂಡಳು. ಅವಳ ನರಳಾಟದ ದನಿ ಕೇಳಿ ಶಿಷ್ಯರೆಲ್ಲ ಬೆದರಿದರು. ಮನಸ್ವತನಂತೂ ಯದುವಿನ ಹಾಗೆ ಭಗವತಿಯೂ ಸತ್ತರೇನು ಗತಿ ಎಂದು ಹೆದರಿದ. ವಿಶ್ವಾಮಿತ್ರ ಹೊರಗೆ ಪ್ರಶಾಂತನಾಗಿ ಕಂಡರೂ ಅಗ್ನಿಗೇಹದಲ್ಲಾಗಲಿ ಪ್ರವಚನದಲ್ಲಾಗಲಿ ಅವನಿಗೆ ಮನಸ್ಸಿರಲಿಲ್ಲ. ನಾನು ಬನ್ನಿ ಎಂದು ಕರೆದಾಗ ಒಳಗೆ ಬನ್ನಿ ಎಂದು ಮಾಧವಿ ಹೇಳಿದ್ದಳು. ಸಂಜೆ ಹೊತ್ತಿಗೆ ನೋವು ಜೋರಾಯಿತು. ವಿಶ್ವಾಮಿತ್ರ ಬಾಗಿಲ ಬಳಿಯೇ ಬಂದು ನಿಂತ. ಸ್ವಲ್ಪ ಹೊತ್ತಿನಲ್ಲಿ ಮಾಧವಿಯ ಆಕ್ರಂದನದೊಂದಿಗೆ ಮಗುವಿನ ಅಳುವೂ ಕೇಳಿಸಿತು. ಅದಾದ ಬಳಿಕ ಯುಗವಾಗಿ ಕಳೆದ ಒಂದು ಕ್ಷಣ ಒಳಗೆ ಬನ್ನಿ ಎಂದು ಮಾಧವಿ ಕ್ಷೀಣ ಧನಿಯಲ್ಲಿ ಕರೆದ್ಲು. ವಿಶ್ವಾಮಿತ್ರ ಒಳಗೆ ಹೋದ. ಹೊರಗೆ ಬಿದ್ದಿದ್ದ ಗಂಡು ಮಗುವನ್ನ ನೋಡಿ ಅವನ ಕಣ್ಣು ಅರಳಿತು. ಬಿಸಿ ನೀರು ತರಿಸಿ ಮಗು ಹೊಕ್ಕಳು ಕೊಯ್ದು ಎತ್ಕೊಳ್ಳಿ ಎಂದ್ಲು. ಮನಸ್ವತ ಕುದಿಯುವ ನೀರನ್ನ ಚೂರಿಯೊಂದನ್ನ ತಂದು ಬಾಗಿಲಿನ ಹೊರಗಿಟ್ಟ. ಅದನ್ನೆತ್ತಿಕೊಂಡು ಹೊಕ್ಕಳು ಕೊಯ್ದು ನಾರೊಂದನ್ನು ಅದಕ್ಕೆ ಬಿಗಿಯಾಗಿ ಕಟ್ಟಿ ಮಗುವನ್ನ ಬಟ್ಟೆಯಲ್ಲಿ ಸುತ್ತಿ ದರ್ಬೆಯ ಹಾಸಿಗೆಯ ಮೇಲೆ ವಿಶ್ವಾಮಿತ್ರ ಮಲಗಿಸಿದ.
ಶುದ್ಧ ಅಷ್ಟಮಿಯಂದು ಹುಟ್ಟಿದ ಮಗುವಿಗೆ ಅಷ್ಟಕ ಎಂದು ವಿಶ್ವಾಮಿತ್ರ ನಾಮಕರಣ ಮಾಡಿದ. ಮಗುವಿನ ಜಾತಕ ಕುಂಡಲಾದಿಗಳನ್ನು ಅಭ್ಯಾಸ ಮಾಡಿ ಇವನು ದೊಡ್ಡ ಋಷಿಯಾಗುತ್ತಾನೆ ಎಂದು ಭವಿಷ್ಯ ನುಡಿದ. ಮಾಧವಿಗೆ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ. ಮಗುವನ್ನು ನೋಡಿಕೊಳ್ಳಲು ದಾಸಿಯರಿಲ್ಲದಿದ್ದರಿಂದ ಅದರ ಆರೈಕೆಯ ಸಕಲ ಹೊಣೆಯೂ ಈಗ ಅವಳ ಮೇಲೆಯೇ. ಮಗುವಿಗೆ ಮೀಯಿಸುವುದು, ಹಾಲುಡುವುದು, ಆಡಿಸುವುದು ಅವಳ ಪಾಲಿಗೆ ಹಿಗ್ಗಿನ ಕೆಲಸಗಳು. ಬಾಣಂತಿಯಾದ ತನಗೂ ಔಷಧೋಪಚಾರ ಬೇಕಲ್ಲ. ಹಿಂದೆ ವೃದ್ಧ ದಾಸಿಯರು ಮಾಡಿಕೊಟ್ಟ ಕಷಾಯಗಳ ಬೇರು ಮೂಲಿಕೆಗಳನ್ನು ನೆನೆಸಿ ಮನುಸ್ವತನಿಂದ ತರಿಸಿಕೊಂಡಳು. ಅವನು ಸಂತೋಷದಿಂದಲೇ ಕಷಾಯ ತಯಾರಿಸಿಕೊಟ್ಟ. ಆಶ್ರಮದಲ್ಲೀಗ ಹೊಸ ಕಳೆ. ಶಿಷ್ಯರೆಲ್ಲ ಬಿಡುವಿನಲ್ಲಿ ಮಗುವನ್ನ ಅಂಗೈಗಳಲ್ಲಿ ಎತ್ತಿ ಓಡಾಡುವುದೇ ಕೆಲಸ. ಅಗ್ನಿ ಕಾರ್ಯದ ಸಮಯದಲ್ಲೋ ಪ್ರವಚನ ಅಥವಾ ಅಧ್ಯಯನದ ಸಮಯದಲ್ಲೋ ಮಗು ಅತ್ತುದು ಕೇಳಿಸಿದರೆ ಎಲ್ಲರ ಕಿವಿಗಳು ತಿರುಗುತ್ತಿದ್ದವು. ಮಗುವಿಗೆ 2 ತಿಂಗಳಾಗುವ ಹೊತ್ತಿಗೆ ಗಾಲವ ಬಂದ. ಇನ್ನೊಂದು ತಿಂಗಳಾದರೂ ಕಳೆಯಲಿ, ಅಷ್ಟು ಹೊತ್ತಿಗೆ ಮಗು ಇನ್ನಷ್ಟು ದೊಡ್ಡವನಾಗಿರ್ತಾನೆ, ಆಮೇಲೆ ಮಾಧವಿಯನ್ನ ಕರೆದುಕೊಂಡು ಹೋಗು ಎಂದು ವಿಶ್ವಾಮಿತ್ರ ಅವನನ್ನ ಕಳುಹಿಸಿಕೊಟ್ಟ. ಅದುವರೆಗೂ ಹತೋಟಿಯಲ್ಲಿದ್ದ ಮಾಧವಿಯ ಮನಸ್ಸು ಮತ್ತೆ ಸ್ವಾಸ್ಥ್ಯ ಕಳೆದುಕೊಂಡಿತು. ಮಾತು ಮಾತಿಗೆ ಎಲ್ಲರ ಮೇಲೂ ರೇಗುವ ಹಾಗಾಯಿತು. ಅವಳಿಗೆ ಈಗಾಗಲೇ 3 ಜನ ಮಕ್ಕಳನ್ನ ಬಿಟ್ಟು ಬಂದಿದ್ದೇನೆ, ಇದನ್ನೊಂದಾದರೂ ಉಳಿಸಿಕೊಂಡರೆ ಚೆನ್ನಾಗಿರುತ್ತೆ ಎಂಬ ಹಂಬಲ ಅವಳದ್ದು. ಹಾಗೆ ಯೋಚಿಸ್ತಾ ವಿಶ್ವಾಮಿತ್ರನನ್ನ ಕೇಳಿಯೇ ಬಿಟ್ಲು. ಇಲ್ಲಿ ಮಗುನ ಸಾಕೋದಕ್ಕೆ ಒಂದು ಹೆಣ್ಣು ಜೀವವೂ ಗತಿ ಇಲ್ಲ, ಮಗುನ ನಾನೇ ಕರ್ಕೊಂಡು ಹೋಗ್ಬಿಡ್ತೀನಿ. ಬೇಡ, ಆ ಪುತ್ರನನ್ನ ಮಹಾಮುನಿಯಾಗಿ ಮಾಡ್ತೇನೆ, ಅವನು ನನ್ನಲ್ಲೇ ಇರಲಿ. ಹಾಗಾದರೆ ಈ ಮಗು ಮೇಲೆ ನನ್ನದೇನು ಅಧಿಕಾರ ಇಲ್ವೇ? ಇಲ್ಲ, ನೀನು ಬರೀ ಪಾತ್ರವಾಗಿದ್ದೋಳು, ಜೀವಕ್ಕೆ ಬೇರು ಮುಖ್ಯ. ಬೇರು ಬೆಳೆಯೋವರೆಗೂ ಮಣ್ಣು ಬೇಕು. ಆಮೇಲೆ ಒಂದು ಮಣ್ಣಿನಿಂದ ಇನ್ನೊಂದಕ್ಕೆ ಬದಲಾಯಿಸಿದ್ರೂ ಬೇರು ಜೀವಂತವಾಗೇ ಇರುತ್ತೆ. ನೀನು ಬರೀ ಮಣ್ಣು, ಮಣ್ಣಿಗೆ ಚಿಗುರಿನ ಮೇಲೆ ಅಧಿಕಾರವಿಲ್ಲ. ಮಾಧವಿಯ ಕಣ್ಣಾಲಿಗಳು ನೀರಿನಿಂದ ತುಂಬಿದವು. ಇನ್ನು ಮಕ್ಕಳ ಮೇಲೆ ಮೋಹ ಬೇಡ, 3 ಜನರನ್ನ ಈಗಾಗಲೇ ಬಿಟ್ಟು ಬಂದಿದ್ದೇನೆ, ಈ ಮಗುವನ್ನು ಕೊಡಿ ಎಂದು ಕೇಳಿದ್ದೇ ತಪ್ಪಾಯಿತು. ಈ ವಾಂಛಲ್ಯವನ್ನೇ ತಾನು ತೊರೆಯಬೇಕು ಎಂದು ಗಟ್ಟಿ ಮನಸ್ಸನ್ನ ಮಾಡಿದಳು.